ಹೊಸ ವರ್ಷದ ಆರಂಭದಲ್ಲೇ ವಿಶೇಷವಾಗಿ ಅಹಿಂದ ವರ್ಗಗಳ ಸಚಿವರುಗಳು ಶಾಸ ಸಚಿವರುಗಳು ಸೇರಿಕೊಂಡು ಮುಖ್ಯಮಂತ್ರಿಯವರ ಜೊತೆಗೆ ಭರ್ಜರಿಯಾದಂಥ ಡಿನ್ನರ್ ಪಾರ್ಟಿಯನ್ನು ಮಾಡಿದರು ಸತೀಶ್ ಜಾರಕಿಹೊಳಿಯವರ ಮನೆಯಲ್ಲಿ. ಇದಾದ ನಂತರ ಭಾಳಷ್ಟು ಸದ್ದು ಮಾಡ್ತು, ಚರ್ಚೆ ಆಯಿತು. ಇದೆಲ್ಲ ಆದಮೇಲೆ ಈಗ ನಾಳೆ ಎಸ್ ಸಿ ಮತ್ತು ಎಸ್ ಟಿ ನಾಯಕರ ಹೆಸರಿನಲ್ಲಿ ಅವ್ರದ್ದೊಂದು ಸಮಾವೇಶ ಕರಿಬೇಕು, ಅದಕ್ಕೂ ಸಿದ್ಧತೆ ಅಂತ ಹೇಳಿಕೊಂಡು ಪರಮೇಶ್ವರ್ ಅವರು ಒಂದು ಡಿನ್ನರ್ ಸಭೆಯನ್ನು ಕರೆದಿದ್ದರು. ಆದರೆ ದೆಹಲಿಯಲ್ಲಿ ಠಿಕಾಣಿ ಹೂಡಿರುವಂತಹ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇಟ್ಟಂತಹ ಡೈನಮೈಟ್ಗೆ ಡಿನ್ನರ್ ಸಭೆಯೇ ರದ್ದಾಗಿ ಹೋಗಿದೆ. ಹಾಗಾದರೆ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಮುಂದೆ ಸಿಡಿಸಿರುವಂತಹ ಡೈನಮೈಟ್ ಎಂಥದ್ದು, ಸಿದ್ದರಾಮಯ್ಯನವರ ಆಪ್ತರ ಪ್ಲಾನ್ ಏನೇನಿತ್ತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಅವರು ನಾಯಕರಿದ್ದಾರೆ, ಸೊ ಅವರು ಕೂಡ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ.
ಬಿಂಬಿತ ಯಾರು ಬೇಕಾದ್ರೂ ಏನು ಬೇಕಾದ್ರೂ ವ್ಯಾಖ್ಯಾನ ಮಾಡಲಿ.
ಎಲ್ಲರೂ ಆಗ್ಬೋದು. ಯಾಕೆ ಸಿದ್ದರಾಮಯ್ಯನವರು ಆಗ್ಬಾರ್ದಾ? ಸಿದ್ದರಾಮಯ್ಯನವರು ಆಗ್ಬೋದು.
ಬಹುಮತದ ಕಾಂಗ್ರೆಸ್ ಸರ್ಕಾರ ಬಂದು ಇಪ್ಪತ್ತು ತಿಂಗಳಾಯಿತು. ಅವತ್ತಿನಿಂದಲೂ ಸರ್ಕಾರದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾನೇ ಇತ್ತು. ಈಗ ಬದಲಾವಣೆಯ ಗಾಳಿ ಬಿರುಗಾಳಿ ಸ್ವರೂಪ ಪಡ್ಕೊಂಡಿದೆ. ಕಾಂಗ್ರೆಸ್ ಪಕ್ಷದ ಜೊತೆ ರಾಜ್ಯ ಸರ್ಕಾರದಲ್ಲಿ ಬದಲಾವಣೆಯ ಬಿರುಗಾಳಿ ಎಬ್ಬಿಸ್ತಿದೆ. ಈ ಬದಲಾವಣೆಯ ಬಿರುಗಾಳಿ ಯಾವ್ಯಾವ ದಿಕ್ಕಲ್ಲಿ ಯಾರ್ಯಾರ ಕುರ್ಚಿಯನ್ನ ಅಲುಗಾಡಿಸ್ತಿದೆ ಅನ್ನೋದೇ ನಿಗೂಢವಾಗಿದೆ. ಒಂದು ಸಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿಯನ್ನ ಬಿರುಗಾಳಿ ಅಲುಗಾಡಿಸಿದ್ರೆ, ಇನ್ನೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕುರ್ಚಿಯನ್ನು ಶೇಕ್ ಮಾಡ್ತಿದೆ. ಈಗೀಗ ಸಂಪುಟ ಸಚಿವರುಗಳ ಚೇರ್ಗಳನ್ನೂ ಬಿರುಗಾಳಿ ಶೇಕ್ ಮಾಡ್ತಿದ್ದು, ಯಾವಾಗ ಯಾರ ಕುರ್ಚಿ ಕಾಲು ಕಳಚಿ ಬೀಳುತ್ತೆ ಅನ್ನೋದೇ ಗೊತ್ತಾಗ್ತಿಲ್ಲ. ದಲಿತ ನಾಯಕರ ಜೊತೆ ಡಿನ್ನರ್ ಪಾರ್ಟಿ ನಡೆಸಿದ್ರು ಸಿಎಂ. ನಾಳೆ ಎಸ್ಸಿ ಎಸ್ಟಿ ಪ್ರಮುಖರ ಜೊತೆ ಪರಮೇಶ್ವರ್ ಡಿನ್ನರ್ ಸಭೆ. ಹೊಸ ವರ್ಷದ ಸಂಭ್ರಮ ಆಚರಿಸೋಕೆ ಮುಖ್ಯಮಂತ್ರಿ ಕುರ್ಚಿ ರೇಸ್ನಲ್ಲಿ ಮೊದಲಿಗರಾಗಿರುವ ಡಿಕೆ ಶಿವಕುಮಾರ್ ಕುಟುಂಬದ ಜೊತೆ ಟರ್ಕಿಗೆ ಹೋಗಿದ್ರು. ಡಿಕೆ ಶಿವಕುಮಾರ್ ಇಲ್ಲದ ಹೊತ್ತಲ್ಲೇ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಸಿಎಂ ಸಿದ್ದರಾಮಯ್ಯ, ಸಚಿವರಾದ Parameshwar, H C Mahadevappa, K N Rajanna midnight meeting ಮಾಡಿದ್ರು. ಈಗ ಸಿಎಂ ಸೀಟಿನ ಮೇಲೆ ಕಣ್ಣಿಟ್ಟಿರುವ ಪರಮೇಶ್ವರ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಪ್ರಮುಖರ ಜೊತೆ ಡಿನ್ನರ್ ಸಭೆಗೆ ತೀರ್ಮಾನಿಸಿದ್ದಾರೆ. ನಾಳೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಪರಮೇಶ್ವರ್ ಡಿನ್ನರ್ ಸಭೆಯನ್ನು ಆಯೋಜಿಸಿದ್ದು, ಕೇವಲ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿದ್ದ ಸಚಿವರು, ಶಾಸಕರು, ಪರಿಷತ್ ಸದಸ್ಯರು ಹಾಗೂ ಪ್ರಮುಖರನ್ನಷ್ಟೇ ಡಿನ್ನರ್ಗೆ ಆಹ್ವಾನಿಸಿದ್ದಾರೆ. ಅಧಿಕಾರ ಹಂಚಿಕೆಯಾದ್ರೆ ಜಾತಿ ಕಾರ್ಡ್ ಪ್ರಯೋಗಿಸಲೇಬೇಕು ಅಂತ ನಿರ್ಧರಿಸಿದ್ದಾರೆ. ಮೊದಲು ಸಿಎಂ ಸ್ಥಾನಕ್ಕೆ ಪಟ್ಟು ಹಿಡಿಯೋದು, ಸಿಗದಿದ್ರೆ ಡಿಸಿಎಂ ಸ್ಥಾನಕ್ಕೆ ಬಿಗಿಪಟ್ಟು ಹಿಡಿಯೋದು, ಎರಡು ಸಾಧ್ಯವಾಗದಿದ್ರೆ ಗೃಹ ಖಾತೆ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ದಕ್ಕಿಸಿಕೊಳ್ಳೋದು ಪರಮೇಶ್ವರ್ ಅವರ ಲೆಕ್ಕಾಚಾರ.
ಸಿಎಂ ಸ್ಥಾನ, ಡಿಸಿಎಂ ಸ್ಥಾನ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಸತೀಶ್ ಜಾರಕಿಹೊಳಿ ಬಿಟ್ರೆ ಪರಮೇಶ್ವರ್ ಬಿಟ್ಟು ಮೂರನೆಯವರಿಗೆ ಸಿಗಬಾರದು ಅನ್ನೋ ಲೆಕ್ಕ ಹಾಕಿದ್ದಾರೆ. ಹಾಗಾಗಿನೇ ಬೆಂಬಲಿಗರನ್ನೆಲ್ಲ ಒಗ್ಗೂಡಿಸಿ ಬೆಂಬಲ ಕೇಳಲು ತಯಾರಿ ಮಾಡಿಕೊಂಡಿದ್ದು, ಹೈಕಮಾಂಡ್ಗೆ ಒತ್ತಡ ಹೇರುವುದಕ್ಕೆ ಒಗ್ಗಟ್ಟಿನ ನಿರ್ಧಾರ ಮಾಡಬೇಕು. ವರಿಷ್ಠರ ಭೇಟಿಗೂ ಮುನ್ನ ಎಸ್ಸಿ ಎಸ್ಟಿ ಧನ್ಯತಾ ಸಮಾವೇಶ ನಡೆಸೋದು, ಆ ಸಮಾವೇಶವನ್ನ ತುಮಕೂರಲ್ಲೇ ನಡೆಸಿ ಶಕ್ತಿ ಪ್ರದರ್ಶನ ಮಾಡುವ ಲೆಕ್ಕಾಚಾರ ಪರಮೇಶ್ವರ್ ಅವರದ್ದು. ಹೀಗಾಗಿ ನಾಳೆ ಎಸ್ಸಿ ಎಸ್ಟಿ ಪ್ರಮುಖರಿಗಷ್ಟೇ ಸಭೆಗೆ ಆಹ್ವಾನ ನೀಡಿದ್ದಾರೆ. ನೇರವಾಗಿ ಎಲ್ಲಾ ಲೆಕ್ಕಾಚಾರಗಳನ್ನ ಹೇಳದಿದ್ರೂ ಧನ್ಯತಾ ಸಮಾವೇಶ ನಡೆಸೋದಾಗಿ ಖುದ್ದು ಪರಮೇಶ್ವರ್ ಅವರೇ ಸ್ಪಷ್ಟನೆ ಕೊಟ್ಟರು. ಪರಮೇಶ್ವರ್ ಅವರ ಮಾತಿಗೆ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪನವರು ತಲೆದೂಗಿದ್ರು.
ಎಸ್ ಸಿ ಎಸ್ ಟಿ ಸಮಾವೇಶ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೇವೆ. ಯಾಕೆ ಅಂದರೆ ನಾವು ಚುನಾವಣೆಗೆ ಮೊದಲು ಚಿತ್ರದುರ್ಗದಲ್ಲಿ ಎಸ್ ಸಿ ಎಸ್ ಟಿ ಸಮಾವೇಶವನ್ನು ಆಯೋಜನೆ ಮಾಡಿದ್ದು. ಅದು ಒಂದು ರೀತಿಯಲ್ಲಿ ಚುನಾವಣೆ ಆದಮೇಲೆ ನಾವು ಈ thanks giving ಅಂತ ಮಾಡಲೇ ಇಲ್ಲ. ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪ್ರದೇಶ್ Congress, it's going to be a party function. ಬಿಂಬಿತ ಯಾರು ಬೇಕಾದರೂ ಏನು ಬೇಕಾದ್ರೂ ವ್ಯಾಖ್ಯಾನ ಮಾಡಲಿ. ಈ ಜನ ಕಾಂಗ್ರೆಸ್ ಪಕ್ಷಕ್ಕೆ ಯಾವತ್ತೂ ಕೂಡ ಬೆಂಬಲವಾಗಿ ನಿಂತಿದ್ದಾರೆ. ಅದನ್ನು ನಾವು ಅವ್ರ ಕಷ್ಟ ಸುಖಗಳು ಕೇಳಬೇಕಲ್ಲ.
ಪರಮೇಶ್ವರು ನನಗೆ ಎಲ್ಲ ನಮ್ಮ ಲೀಡರ್ ಎಲ್ಲ ಕೂತು ಚರ್ಚೆ ಮಾಡಿ ನಮ್ಮ ಈ ಸ- ಈ ಸಮುದಾಯಗಳ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಓಕೆ ಅಂತ ಹೇಳಿದೆ, ಬೇರೆ ಏನೇನಿಲ್ಲ. ಡಿನ್ನರ್ ಪಾರ್ಟಿ ಇಲ್ರಿ ಅದು, ಕಮ್ಯುನಿಟಿ ಇಶ್ಯೂಸ್ ಚರ್ಚೆ ಮಾಡೋದಕ್ಕೆ. ಸಿ ಉನ್ನತ ಹುದ್ದೆಗಳಿಗಿಂತ ಹೆಚ್ಚಾಗಿ ಜನಸಾಮಾನ್ಯರು, ದಲಿತರು, ಅವರ ಸಮಸ್ಯೆಗಳನ್ನು ಚರ್ಚೆ ಮಾಡಬೇಕು. ಅದಕ್ಕೆ ನಾವು ಚುನಾಯಿತ ಪ್ರತಿನಿಧಿಗಳು, ಲೀಡರ್ಗಳೆಲ್ಲ ಸೇರೋಣ ಅನ್ನೋದು ಅವರ ಅಭಿಪ್ರಾಯ. ಆ ಅಭಿಪ್ರಾಯನ ನನ್ಗೆ ಹೇಳಿದ್ರು, ನೀವು ಬರಬೇಕು ಅಂತ. ಆಯ್ತು, ಎಲ್ಲ ಬಂದ್ರೆ ಹೇಳಿ ಬರ್ತೀನಿ ಅಂತ ಹೇಳಿದೆ.
ಹೈಕಮಾಂಡ್ಗೆ ಡಿನ್ನರ್ ಡೈನಮೈಟ್ ಇಟ್ಟ ಡಿಕೆಶಿ, ವರಿಷ್ಠರ ಸೂಚನೆ ಮೇರೆಗೆ ಡಿನ್ನರ್ ಸಭೆಯೇ ರದ್ದು. ನಾಳೆ ಡಿನ್ನರ್ ಸಭೆ ಅಂತ ಬೆಳಿಗ್ಗೆಯಷ್ಟೇ ಪರಮೇಶ್ವರ್ ಹೇಳಿದ್ರು. ಆದ್ರೆ ಸೂರ್ಯ ಮುಳುಗೋದ್ರೊಳಗೆ ನಾಳೆ ನಡೆಯಬೇಕಿದ್ದ ಎಸ್ಸಿ ಎಸ್ಟಿ ನಾಯಕರ ಡಿನ್ನರ್ ಸಭೆ ಮುಂದೂಡಿಕೆ ಆಗಿದೆ ಅಂತ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರು. ದೆಹಲಿಯಿಂದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಹಾಗೂ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಡಿನ್ನರ್ ಸಭೆ ರದ್ದು ಮಾಡಲು ಸೂಚಿಸಿದ್ದಾರೆ. ಹೀಗಾಗಿ ನಾಳೆ ಸಭೆ ಇರಲ್ಲ ಅಂತ ಖುದ್ದು ಪರಮೇಶ್ವರ್ ಅವರೇ ಪ್ರಕಟಣೆ ಹೊರಡಿಸಿದ್ರು. ಇದಕ್ಕೆ ಕಾರಣ ದೆಹಲಿಯಲ್ಲೇ ಠಿಕಾಣಿ ಹೂಡಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೈಕಮಾಂಡ್ ಮುಂದಿಟ್ಟ ಡೈನಮೈಟ್. ನಿನ್ನೆಯಷ್ಟೇ ಫಾರಿನ್ ಟೂರ್ನಿಂದ ವಾಪಸ್ಸಾಗಿದ್ದ ಉಪಮುಖ್ಯಮಂತ್ರಿಗಳು ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದಾರೆ. ಸತೀಶ್ ಜಾರಕಿಹೊಳಿ ಮನೆಯ ಡಿನ್ನರ್ ಸಭೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಡಿಕೆ ಶಿವಕುಮಾರ್ ಸಂಗ್ರಹಿಸಿದ್ರು. ಪಕ್ಷದೊಳಗೆ ಆಗ್ತಿರೋ ವಿರೋಧಿ ಬೆಳವಣಿಗೆಗಳು, ಮಾಧ್ಯಮಗಳಲ್ಲಿ ಬರ್ತಿರೋ ಸುದ್ದಿಗಳು, ಪತ್ರಿಕೆಗಳಲ್ಲಿ ಪ್ರಕಟವಾದ ಸುದ್ದಿಗಳು ಎಲ್ಲವನ್ನೂ ಕೆಸಿ ವೇಣುಗೋಪಾಲ್ಗೆ ವರದಿ ಕೊಟ್ರು. ಸಂಜೆ ರಣದೀಪ್ ಸಿಂಗ್ ಸುರ್ಜೇವಾಲರಿಗೆ ರಿಪೋರ್ಟ್ ಕೊಟ್ರು. ಹೈಕಮಾಂಡ್ ನಾಯಕರು ಆಂತರಿಕ ಬೇಗುದಿ ಸ್ಫೋಟವಾಗೋ ಮೊದಲೇ ಡಿನ್ನರ್ ಸಭೆ ನಿಲ್ಲಿಸಲು ಪರಮೇಶ್ವರ್ಗೆ ಸೂಚನೆ ಕೊಟ್ರು. ಹೀಗಾಗಿ ಪರಮೇಶ್ವರ್ ನಾಳೆಯ ಡಿನ್ನರ್ ಸಭೆಯನ್ನ ಕ್ಯಾನ್ಸಲ್ ಮಾಡಿದ್ರು.
Sonia Rahul Gandhi ಭೇಟಿಗೆ ಕಾಯ್ತಿರೋ ಡಿಕೆಶಿ. ಡಿಕೆ ಶಿವಕುಮಾರ್ ಇವತ್ತು ದೆಹಲಿಯಲ್ಲೇ ಇದ್ದಾರೆ. ಎಐಸಿಸಿ ಅಧಿನಾಯಕಿ ಸೋನಿಯಾ ಗಾಂಧಿ, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಭೇಟಿ ಆಗಲೇಬೇಕಂತ ಹಠಕ್ಕೆ ಬಿದ್ದಿದ್ದಾರೆ. ಈಗಾಗಲೇ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಮುಂದೆ ಒಂದಷ್ಟು ಅಂಶಗಳನ್ನ ಪ್ರಸ್ತಾಪಿಸಿದ್ದಾರೆ. ಅದೇ ಅಂಶಗಳನ್ನ ವರಿಷ್ಠರ ಮುಂದಿಡೋಕೆ ಡಿಕೆ ಶಿವಕುಮಾರ್ ಸಜ್ಜಾಗಿದ್ದಾರೆ ಅಂತ ಗೊತ್ತಾಗಿದೆ. ಹಾಗಿದ್ರೆ ಡಿಕೆಶಿ ಲೆಕ್ಕಾಚಾರಗಳೇನಂತ ನೋಡೋದಾದ್ರೆ, ಪದೇ ಪದೇ ನಡೆಯುವ ಡಿನ್ನರ್ ಸಭೆಗಳಿಗೆ ಕಡಿವಾಣ ಹಾಕಿ, ನಾನು ಪಕ್ಷದ ಲಕ್ಷ್ಮಣ ರೇಖೆ ಯಾವತ್ತೂ ದಾಟಿಲ್ಲ, ದಾಟೋದಿಲ್ಲ. ಬೇರೆಯವರಿಗೂ ಇದೇ ಲಕ್ಷ್ಮಣ ರೇಖೆಯನ್ನ ನೀವೇ ಹಾಕಬೇಕು. ಬಾಯಿ ಮಾತಲ್ಲಲ್ಲ, ಆದೇಶದ ಮೂಲಕ ವರಿಷ್ಠರು ಜಾರಿ ಮಾಡಿ. ಝಡ್ಪಿಟಿಪಿ ಚುನಾವಣೆವರೆಗೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಿಸಬೇಡಿ. ಬದಲಾವಣೆ ಆಗೋದೇ ಆದ್ರೆ ಎಲ್ಲಾ ಹುದ್ದೆಗಳನ್ನು ಬದಲಾಯಿಸಿ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತಂದ ನನಗೆ ಶ್ರಮಕ್ಕೆ ತಕ್ಕ ಫಲ ಸಿಕ್ಕಿಲ್ಲ. ನನ್ನ ಪಕ್ಷನಿಷ್ಠೆಗೆ, ನನ್ನ ಪರಿಶ್ರಮಕ್ಕೆ ಯಾವಾಗ ಫಲ ಸಿಗುತ್ತೆ ತಿಳಿಸಿ. ಇದಿಷ್ಟು ಅಂಶಗಳನ್ನ ವರಿಷ್ಠರ ಮುಂದೆ ಡಿಕೆ ಶಿವಕುಮಾರ್ ಪ್ರಸ್ತಾಪಿಸಿದ್ದಾರೆ. ಹಾಗಾಗಿನೇ ಪರಮೇಶ್ವರ್ ಆಯೋಜಿಸಿದ್ದ ನಾಳೆಯ ಡಿನ್ನರ್ ಸಭೆಯನ್ನ ಹೈಕಮಾಂಡ್ ರದ್ದು ಮಾಡಿದೆ. ಇನ್ನೊಂದು ಕಡೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿ ಆಕಾಂಕ್ಷಿ ಅಂತಿದ್ದಾರೆ ಸತೀಶ್ ಜಾರಕಿಹೊಳಿ. ಇದಕ್ಕೆ ಸಿಟ್ಟಾದ ಡಿಕೆ ಶಿವಕುಮಾರ್ ಸಹೋದರ ಡಿಕೆ ಸುರೇಶ್, ಸರ್ಕಾರ ಕಷ್ಟಪಟ್ಟು ಅಧಿಕಾರಕ್ಕೆ ಬಂದಿದೆ, ಇದನ್ನ ಅರ್ಥ ಮಾಡಿಕೊಳ್ಳಲಿ ಅಂತ ಸಿಟ್ಟಾದ್ರು. ಸತೀಶ್ ಜಾರಕಿಹೊಳಿ ಸಿಎಂ ಆಗೋದಾದ್ರೆ ನಾನೇನೂ ಮಾತಾಡಲ್ಲ ಅಂತ ಪರಮೇಶ್ವರ್ ಕೂಡ ನಕ್ಕು ಸುಮ್ಮನಾದ್ರು.
ಈ ಅವಧಿಗೆ ಬರೋಲ್ಲ, ನಾವು ಮುಂದಿನ ಅವಧಿ ಅಂತ ಹೇಳಿದ್ವಿ, ನೋಡೋಣ ಕಾದು. ಇಪ್ಪತ್ತೆಂಟರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ದೀವಿ, ಟ್ರೈ ಟ್ರೈ ಮಾಡ್ತೀವಿ ಅಂತ ಹೇಳಿದ್ದೀವಿ. ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
ಈಗ ಅವ್ರು ಹೇಳಿದ್ದಾರೆ ಅಂದಮೇಲೆ ಮುಗೀತಲ್ಲ, ಇನ್ನೇನು.
ಸೊ ಅವರು ಕೂಡ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ, ರಾಜಕಾರಣದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಅವರೊಬ್ಬರೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇರ್ತಕ್ಕಂಥವರೆಲ್ಲ ಸಾಕಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ತಪ್ಪಿಲ್ಲ.
ಇದೆಲ್ಲದರ ಮಧ್ಯೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು ಅಂತ ಎಂಎಲ್ಸಿ ವಿಶ್ವನಾಥ್ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಒಳಜಗಳ ಈಗ ಶುರುವಾಗಿದೆ ಅಂತ ಬಿಜೆಪಿಯವರು ಕಾಲೆಳೆದ್ರು.
ಡಿನ್ನರ್ ಮೀಟಿಂಗ್ ಎಲ್ಲ ಏರ್ಪಾಟ್ ಮಾಡ್ತಾ ಇರೋದೇ ಸಿದ್ದರಾಮಯ್ಯ. ಅವ್ರಿಗೇನಾಗ್ಬಿಟ್ಟಿದ್ದಾರೆ, ಮೂವತ್ತು ತಿಂಗಳಾದ್ಮೇಲೆ ಇಳಿಬೇಕಲ್ಲ, ಅದಕ್ಕೆ ಸುಮ್ಮನೆ ಏನೇನೋ ಆಟ ಆಡ್ತಾ ಇದ್ದಾರೆ. ಇವ್ರ ನಂತರ ಜಲಪ್ರಳಯ, ಕಾಂಗ್ರೆಸ್ ಇರಬಾರ್ದು, ಯಾವನೂ ಇರಬಾರ್ದು. ಹಾಗಾಗಿ ಸಿದ್ದರಾಮಯ್ಯನವರ ಆಕ್ಟಿವಿಟೀಸ್ ಏನಾಗ್ತಾ ಇದೆ ಈಗ, ಸರ್ಕಾರಕ್ಕೂ ಒಂದಲ್ಲ ಒಂದು ಕಡೆ ಕೆಟ್ಟ ಹೆಸರು ಬರ್ತಾ ಇದೆ, ಕಾಂಗ್ರೆಸ್ ಪಾರ್ಟಿನ ಮುಗಿಸುವಂಥ ವಿಚಾರ. ಹಾಗಾಗಿ ಇದು ಡಿನ್ನರ್ ಪಾರ್ಟಿ ಬಿಡಿ, ಅದೇನು ಏನಪ್ಪ ಅಂತ ಅಂದರೆ ಇದಕ್ಕೆ ಸಿದ್ದರಾಮಯ್ಯ ಮುಂದುವರಿಬೇಕು, ಇಲ್ಲ ಅವ್ರು ಹೇಳಿದವರು ಆಗಬೇಕು ಅಂತ.
ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಅವ್ರಿಗೆ ಅದು ಒಳಜಗಳ ದೊಡ್ಡ ಪ್ರಮಾಣದಲ್ಲಿ ನಡೆದೈತೆ. ಸಿದ್ದರಾಮಯ್ಯನವರು ಎರಡು ವರ್ಷ ಆದಮೇಲೆ, ಎರಡೂವರೆ ವರ್ಷ ಆದಮೇಲೆ ಬಿಡ್ತಾರ, ಅದಾದ ನಂತರ ಡಿ ಕೆ ಶಿವಕುಮಾರ್ ಅವರು ಬರ್ತಾರ ಅನ್ನೋಂಥ ಒಂದು ಸುದ್ದಿ ಇತ್ತು. ಇವತ್ತು ಆ ಟೈಮು ಮುಗಿಲಿಕ್ಕೆ ಬಂದಂಗೆ ಸಿದ್ದರಾಮಯ್ಯನವರು ಈ ರೀತಿಯ ಹೊಸ ತಂತ್ರಗಳನ್ನು ಹೂಡ್ತಾ ಇದ್ದಾರೆ.
ಸಂಕ್ರಾಂತಿ ಬಳಿಕ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ, ರಾಜ್ಯ ಸರ್ಕಾರದಲ್ಲೂ ಒಂದಷ್ಟು ಬದಲಾವಣೆಯ ಬಿರುಗಾಳಿ ಬೀಸುತ್ತೆ ಅನ್ನೋದು ನಿಜ. ಆದ್ರೆ ಯಾರ್ಯಾರ ಕುರ್ಚಿ ಅಲುಗಾಡುತ್ತೆ, ಯಾರ್ಯಾರ ಕುರ್ಚಿ ಬದಲಾಗುತ್ತೆ, ಯಾರ್ಯಾರ ಸ್ಥಾನಮಾನ ಏನೇನಾಗುತ್ತೆ ಅನ್ನೋದು ನಿಗೂಢ. ಆದ್ರೆ ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗಿದ್ದೇ ಆದ್ರೆ ಅದು ದೊಡ್ಡ ಮಟ್ಟದಲ್ಲೇ ಆಗುತ್ತೆ ಅನ್ನೋದು ಸದ್ಯಕ್ಕೆ ಚರ್ಚೆ ಆಗ್ತಿರೋದು. ನೋಡೋಣ ಧನುರ್ಮಾಸ ಮುಗಿದ್ಮೇಲೆ ಏನೇನಾಗುತ್ತೆ ಅಂತ. Bureau report, news eighteen.